Power of compounding ಯಾವ ರೀತಿ ವರ್ಕ್ ಆಗುತ್ತಂತ ನಿಮ್ಗೆ ಗೊತ್ತಾ?
ಸ್ನೇಹಿತರೆ, ಆಲ್ಬರ್ಟ್ ಐನ್ಸ್ಟೀನ್ ಹೇಳ್ತಾರೆ, power of compounding is the eighth wonder of the world ಅಂತ ಹೇಳ್ತಾರೆ. Of course there is no doubt about it. If you invest early, if you invest regularly, if you remain invested for a long term, definitely you can create a huge wealth in the long term. ಸ್ನೇಹಿತರೆ, ಈ ಪವರ್ ಆಫ್ ಕಂಪೌಂಡಿಂಗನ್ನು ಚೈನಾದ ಬ್ಯಾಂಬೋ ಟ್ರೀಗೆ ಹೋಲಿಸ್ತಾರೆ. ಸೊ ನಿಮ್ಗೆಲ್ಲರಿಗೂ ಗೊತ್ತಿದೆ, ಚೈನಾದ ಬ್ಯಾಂಬೋ ಟ್ರೀ ಒಂದು ಎರಡು ಮೂರು ವರ್ಷ ಅರ್ಲಿ ಸ್ಟೇಜ್ಗಳಲ್ಲಿ ಗ್ರೋತೇ ಆಗೋದಿಲ್ಲ. ಸೊ ಎರಡು ಮೂರು ವರ್ಷ ಆದಮೇಲೆ ಈ ಚೈನಾದ ಬ್ಯಾಂಬೋ ಟ್ರೀ ಒಂದೇ ಸಲ ಗ್ರೋತ್ ಆಗಿ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾದರೆ ಎರಡು ಮೂರು ವರ್ಷ ಏನಾಗಿತ್ತು? ಎರಡು ಮೂರು ವರ್ಷ ಏನಾಗಿರುತ್ತಂತಂದರೆ ನೆಲದಲ್ಲಿ ತನ್ನ ಬೇರುಗಳನ್ನು ಆಳವಾಗಿ ಬೇರೂರ್ತಾ ಇರುತ್ತೆ. ಅದೇ ರೀತಿ ಪವರ್ ಆಫ್ ಕಂಪೌಂಡಿಂಗ್ನು ಕೂಡ ಅರ್ಲಿ ಸ್ಟೇಜ್ಗಳಲ್ಲಿ ನಿಮಗೆ ಅಷ್ಟು ಗ್ರೋತ್ ಅನ್ಸೋದಿಲ್ಲ. ಒಂದು ಐದಾರು ವರ್ಷ ಆದಮೇಲೆ ಕಂಪೌಂಡ್ ಇಫೆಕ್ಟು ನಿಮ್ಮ ಇನ್ವೆಸ್ಟ್ಮೆಂಟಲ್ಲಿ ಕಾಣೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ನೇಹಿತರೆ, ನಾನಿಲ್ಲಿ ಕೆಲವೊಂದಿಷ್ಟು ಉದಾಹರಣೆಗಳ ಮೂಲಕ ನಿಮಗೆ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ.
Let's say that you are investing fifteen thousand every month and you are going to invest for next fifteen years. If you get a fifteen percentage of return, you are going to create a corpus of one crore rupees. Friends, if you continue that S I P for another five years, you are going to create a corpus of two crore rupees. Friends, if you continue that S I P for another three years, you are going to create a corpus of three crore rupees. Friends, what I am trying to say is,
ನಾನಿಲ್ಲಿ ಏನು ಹೇಳಕ್ಕೆ ಹೋಗ್ತಾ ಇದ್ದೀನಿ ಅಂತಂದರೆ, ಸೊ ಮೊದಲನೇ ಒಂದು ಕೋಟಿಯನ್ನು ಮಾಡೋದು ಸೊ ಇದು ತುಂಬ ಕಷ್ಟ. ಆಮೇಲೆ ಎರಡು ಕೋಟಿ ಮಾಡೋದು, ಮೂರು ಕೋಟಿ ಮಾಡೋದು ಇದು ತುಂಬ ಸುಲಭ.